ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಇಷ್ಟು ಸಣ್ಣ ಆತ್ಮನಾದ ನಾನು ಎಷ್ಟು ದೊಡ್ಡ ಶರೀರವನ್ನು ನಡೆಸುತ್ತಿದ್ದೇನೆ ಅನ್ನುವ ಚಿಂತನೆಯನ್ನು ಮಾಡಿ. ಆತ್ಮನಾದ ನನ್ನಲ್ಲಿ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ ಅನ್ನುವ ಚಿಂತನೆಯನ್ನು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಶಿವ ತಂದೆಗೆ ಯಾವೊಂದು ಅಭ್ಯಾಸ ಇದೆ, ಯಾವ ಅಭ್ಯಾಸ ಇಲ್ಲ? ಉತ್ತರ, ಜ್ಞಾನರತ್ನದಿಂದ ಆತ್ಮದ ಶೃಂಗಾರವನ್ನು ಮಾಡುವಂತಹ ಅಭ್ಯಾಸ ಶಿವತಂದೆಗೆ ಇದೆ. ಇನ್ನು ಶರೀರದ ಶೃಂಗಾರವನ್ನು ಮಾಡುವಂತಹ ಅಭ್ಯಾಸ ಶಿವತಂದೆಗೆ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನನ್ನದೇ ಆದ ಶರೀರ ಇಲ್ಲ, ನಾನು ಬಲೆ ಈ ಬ್ರಹ್ಮನ ಶರೀರವನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ಆದರೆ ಈ ಬ್ರಹ್ಮ ತಂದೆ ಸ್ವಯಂ ತಮ್ಮ ಶರೀರದ ಶೃಂಗಾರವನ್ನು ಮಾಡಿಕೊಳ್ಳುತ್ತಾರೆ. ನಾನು ಇವರ ಶರೀರದ ಶೃಂಗಾರವನ್ನು ಮಾಡುವುದಿಲ್ಲ. ಅಂದರೆ ಬ್ರಹ್ಮ ತಂದೆಯ ಆತ್ಮ ತಮ್ಮ ಶರೀರದ ಶೃಂಗಾರವನ್ನು ಮಾಡಿಕೊಳ್ಳುತ್ತದೆ. ಶಿವ ತಂದೆ ಬ್ರಹ್ಮ ತಂದೆಯ ಶರೀರದ ಶೃಂಗಾರವನ್ನು ಮಾಡುವುದಿಲ್ಲ. ನಾನಂತೂ ಸದಾ ಅಶರೀರಿಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಂದಿನ ಗೀತೆಯಾಗಿದೆ, ಜಗತ್ತೇ ಬದಲಾದರೂ ನಾವು ಬದಲಾಗುವುದಿಲ್ಲ. ಓಂ ಶಾಂತಿ. ಮಕ್ಕಳಾದ ನೀವು ಈ ಗೀತೆಯನ್ನು ಕೇಳಿದಿರಿ. ಯಾರು ಗೀತೆಯನ್ನು ಕೇಳಿದರು? ಆತ್ಮ ಈ ಶರೀರದ ಕಿವಿಗಳ ಮೂಲಕ ಗೀತೆಯನ್ನು ಕೇಳುತ್ತದೆ. ಮಕ್ಕಳಿಗೆ ಇದಂತೂ ಗೊತ್ತಿದೆ, ಆತ್ಮ ಎಷ್ಟು ಸಣ್ಣದಾಗಿದೆ. ಆತ್ಮ ಶರೀರದಲ್ಲಿ ಇರದೇ ಇದ್ದರೆ ಶರೀರ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಇಷ್ಟು ಸಣ್ಣ ಆತ್ಮದ ಆಧಾರದಿಂದ ಇಷ್ಟು ದೊಡ್ಡ ಶರೀರ ನಡೆಯುತ್ತದೆ. ಆತ್ಮ ಅಂದರೆ ಏನು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಬ್ರಹ್ಮನ ರಥದಲ್ಲಿ ಶಿವತಂದೆ ವಿರಾಜಮಾನ ಆಗುತ್ತಾರೆ. ಆತ್ಮ ಶರೀರ ಅನ್ನುವ ರಥದಲ್ಲಿ ವಿರಾಜಮಾನ ಆಗುತ್ತದೆ. ಅಕಾಲ ಮೂರ್ತಿ ಆತ್ಮಕ್ಕೆ ಈ ಶರೀರ ಸಿಂಹಾಸನ ಆಗಿದೆ. ಮಕ್ಕಳಿಗೆ ಈ ಜ್ಞಾನ ಈಗ ಪ್ರಾಪ್ತಿಯಾಗುತ್ತಿದೆ. ಇದು ಎಷ್ಟೊಂದು ರಮಣೀಕವಾದ ಯುಕ್ತಿಯಾಗಿದೆ, ರಹಸ್ಯವುಳ್ಳಂತಹ ಯುಕ್ತಿಯಾಗಿದೆ. ಯಾವಾಗ ಯಾರಾದರೂ ಇಂತಹ ರಹಸ್ಯಯುಕ್ತವಾದಂತಹ ಮಾತನ್ನು ತಿಳಿಸುತ್ತಾರೋ ಆಗ ಆ ಮಾತಿನ ಬಗ್ಗೆ ಬುದ್ಧಿಯಲ್ಲಿ ಚಿಂತನೆ ನಡೆಯುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಇದೇ ಮಾತಿನ ಚಿಂತನೆ ನಡೆಯುತ್ತಿರಬೇಕು. ನಾನು ಇಷ್ಟು ಸಣ್ಣ ಆತ್ಮನಾಗಿದ್ದೇನೆ, ಇಷ್ಟು ಸಣ್ಣ ಆತ್ಮನಾದ ನಾನು ಇಷ್ಟು ದೊಡ್ಡ ಶರೀರದಲ್ಲಿ ಇದ್ದೇನೆ. ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ.
ಶರೀರ ವಿನಾಶ ಆಗುತ್ತದೆ, ಇನ್ನು ಆತ್ಮ ಉಳಿದುಕೊಳ್ಳುತ್ತದೆ. ಇದೆಲ್ಲ ಬಹಳಷ್ಟು ವಿಚಾರ ಸಾಗರ ಮಂಥನ ಮಾಡುವಂತಹ ಜ್ಞಾನದ ಮಾತಾಗಿದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಇಂತಹ ಜ್ಞಾನದ ಮಾತಿನ ಬಗ್ಗೆ ನೀವು ವಿಚಾರವನ್ನು ಮಾಡಬೇಕು. ಆತ್ಮ ಎಷ್ಟು ಸಣ್ಣದಾಗಿದೆ ಅನ್ನುವ ಸ್ಮೃತಿ ಮಕ್ಕಳಿಗೆ ಬಂದಿದೆ. ಆತ್ಮಕ್ಕೆ ಅವಿನಾಶಿ ಪಾತ್ರ ಸಿಕ್ಕಿದೆ. ಆತ್ಮನಾದ ನಾನು ಎಷ್ಟು ಅದ್ಭುತ ಆತ್ಮನಾಗಿದ್ದೇನೆ. ಇದು ಹೊಸ ಜ್ಞಾನ ಆಗಿದೆ. ಈ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ನಂತರ ಈ ಜ್ಞಾನದ ಬಗ್ಗೆ ಸ್ಮರಣೆಯನ್ನು ಮಾಡಬೇಕಾಗುತ್ತದೆ. ಇಷ್ಟು ಸಣ್ಣ ಆತ್ಮ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತದೆ ಅನ್ನುವ ಮಾತನ್ನು ಸ್ಮರಣೆ ಮಾಡಬೇಕು. ಶರೀರ ಪಂಚತತ್ವದಿಂದ ತಯಾರಾಗುತ್ತದೆ. ಶಿವತಂದೆಯ ಆತ್ಮ ಹೇಗೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ, ಪುನಃ ಬ್ರಹ್ಮನ ಶರೀರದಿಂದ ಶಿವತಂದೆಯ ಆತ್ಮ ಹೇಗೆ ವಾಪಸ್ ಹೋಗುತ್ತದೆ ಅನ್ನುವುದು ಈ ಬ್ರಹ್ಮ ತಂದೆಗೂ ಕೂಡ ಗೊತ್ತಾಗುವುದಿಲ್ಲ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಶಿವತಂದೆ ಸದಾ ಬ್ರಹ್ಮನ ತನುವಿನಲ್ಲೇ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಅಂದ ಮೇಲೆ ಈ ರೀತಿ ನೀವು ಜ್ಞಾನದ ಚಿಂತನೆಯನ್ನು ಮಾಡಬೇಕು. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಎಂತಹ ಜ್ಞಾನವನ್ನು ನೀಡುತ್ತಾರೆ ಅಂದರೆ ಆ ಜ್ಞಾನ ಎಂದೂ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಈ ಜ್ಞಾನ ಬ್ರಹ್ಮ ತಂದೆಯ ಆತ್ಮಕ್ಕೂ ಕೂಡ ಗೊತ್ತಿರಲಿಲ್ಲ. ಅಂದರೆ ಈ ಜ್ಞಾನ ಮೊದಲು ಬ್ರಹ್ಮ ತಂದೆಗೂ ಕೂಡ ಗೊತ್ತಿರಲಿಲ್ಲ. ಅನ್ಯ ಸತ್ಸಂಗದಲ್ಲಿ ಇಂತಹ ಜ್ಞಾನದ ಮಾತಿನ ಬಗ್ಗೆ ಯಾರ ಮನಸ್ಸಿನಲ್ಲೂ ವಿಚಾರ ನಡೆಯುವುದಿಲ್ಲ. ಆತ್ಮ ಮತ್ತು ಪರಮಾತ್ಮ ತಂದೆಯ ಜ್ಞಾನದ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಜಗತ್ತಿನಲ್ಲಿರುವ ಸಾಧು ಸಂತರು ಆತ್ಮನಾದ ನಾನು ಈ ಶರೀರದ ಮೂಲಕ ಇಂಥವರಿಗೆ ಮಂತ್ರವನ್ನು ನೀಡುತ್ತೇನೆ ಎಂದು ಎಂದೂ ತಿಳಿದುಕೊಳ್ಳುವುದಿಲ್ಲ. ಆತ್ಮ ಶರೀರದ ಮೂಲಕ ಶಾಸ್ತ್ರವನ್ನು ಓದುತ್ತಿದೆ ಎಂದು ಸನ್ಯಾಸಿಗಳು ತಿಳಿದುಕೊಳ್ಳುವುದಿಲ್ಲ. ಜಗತ್ತಿನಲ್ಲಿರುವ ಒಬ್ಬ ಮನುಷ್ಯರೂ ಕೂಡ ಆತ್ಮ ಅಭಿಮಾನಿಗಳಲ್ಲ. ಆತ್ಮದ ಜ್ಞಾನ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯ ಜ್ಞಾನ ಅವರ ಬುದ್ಧಿಯಲ್ಲಿ ಹೇಗೆ ಇರಲು ಸಾಧ್ಯ? ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಆತ್ಮರಾದ ನಮಗೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಈ ಶರೀರದಲ್ಲಿ ಯಾವ ಆತ್ಮ ಇದೆಯೋ ಆ ಆತ್ಮಕ್ಕೆ ಪರಂಪಿತಾ ಪರಮಾತ್ಮ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಈಗ ಇದೆಲ್ಲ ಎಷ್ಟೊಂದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆದರೆ ಉದ್ಯೋಗ ವ್ಯವಹಾರದಲ್ಲಿ ಮುಳುಗಿದ ತಕ್ಷಣ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಮೊದಲು ಪರಮಾತ್ಮ ತಂದೆ ಆತ್ಮದ ಜ್ಞಾನವನ್ನು ನೀಡುತ್ತಾರೆ. ಆತ್ಮದ ಜ್ಞಾನ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಗಾಯನ ಕೂಡ ಇದೆ, ಆತ್ಮರು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಯಿತು ಎಂದು. ಆದರೆ ಎಷ್ಟು ಸಮಯ ಆಯಿತು ಅನ್ನುವ ಲೆಕ್ಕ ಅಂತೂ ಇದೆ ತಾನೆ. ಈಗ ಮಕ್ಕಳಿಗೆ ಗೊತ್ತಿದೆ, ಆತ್ಮವೇ ಶರೀರದ ಮೂಲಕ ಮಾತನಾಡುತ್ತದೆ. ಆತ್ಮವೇ ಶರೀರದ ಮೂಲಕ ಒಳ್ಳೆಯ ಕೆಲಸ ಮತ್ತು ಕೆಟ್ಟ ಕೆಲಸವನ್ನು ಮಾಡುತ್ತದೆ. ಪರಮಾತ್ಮ ತಂದೆ ಬಂದು ಆತ್ಮರನ್ನು ಎಷ್ಟೊಂದು ಸುಂದರರನ್ನಾಗಿ ಮಾಡುತ್ತಾರೆ. ಮೊಟ್ಟ ಮೊದಲು ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಆತ್ಮ ಅಂದರೆ ಏನು ಅನ್ನುವ ವಿಚಾರವನ್ನು ಮಾಡಿ, ಅಥವಾ ನಾನು ಆತ್ಮನಾಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಿ. ಆತ್ಮನಾದ ನಾನು ಈ ಶರೀರದ ಮೂಲಕ ಜ್ಞಾನದ ಮಾತನ್ನು ಕೇಳಿಸಿಕೊಳ್ಳುತ್ತೇನೆ. ಆತ್ಮಕ್ಕೆ ತಂದೆ ಪರಂಪಿತಾ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಪತಿತ ಪಾವನ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪುನಃ ಮನುಷ್ಯರು ಹೇಗೆ ಸುಖದ ಸಾಗರರಾಗಲು ಸಾಧ್ಯ? ಮನುಷ್ಯರು ಹೇಗೆ ಶಾಂತಿಯ ಸಾಗರರಾಗಲು ಸಾಧ್ಯ? ಲಕ್ಷ್ಮೀನಾರಾಯಣರಿಗೆ ಸದಾ ಪವಿತ್ರತೆಯ ಸಾಗರ ಎಂದು ಕರೆಯಲು ಸಾಧ್ಯ ಇದೇನೂ ಇಲ್ಲ. ಒಬ್ಬ ಪರಮಾತ್ಮ ತಂದೆ ಮಾತ್ರ ಸದಾ ಪವಿತ್ರತೆಯ ಸಾಗರ ಆಗಿದ್ದಾರೆ. ಮನುಷ್ಯರು ಕೇವಲ ಭಕ್ತಿ ಮಾರ್ಗದ ಶಾಸ್ತ್ರದ ಬಗ್ಗೆ ಕುಳಿತು ವರ್ಣನೆಯನ್ನು ಮಾಡುತ್ತಾರೆ. ಪ್ರತ್ಯಕ್ಷದಲ್ಲಿ ಆ ಜ್ಞಾನದ ಅನುಭವವನ್ನು ಮಾಡುವುದಿಲ್ಲ. ಆತ್ಮನಾದ ನಾನು ಈ ಶರೀರದ ಮೂಲಕ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತಿದ್ದೇನೆ ಎಂದು ಭಕ್ತರು ತಿಳಿದುಕೊಂಡಿಲ್ಲ. ನಮ್ಮ ಪರಮಾತ್ಮ ತಂದೆ ಬಹಳಷ್ಟು ಮಧುರ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಸುಖವನ್ನು ನೀಡುವಂತಹ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ಈಗ ನೀವು ನನ್ನ ಮತದಂತೆ ನಡೆಯಿರಿ. ಅವಿನಾಶಿ ಆತ್ಮಕ್ಕೆ ಅವಿನಾಶಿ ತಂದೆಯ ಮೂಲಕ ಅವಿನಾಶಿ ಮತ ಪ್ರಾಪ್ತಿಯಾಗಿದೆ. ವಿನಾಶಿ ಶರೀರಧಾರಿಗಳಿಗೆ ವಿನಾಶಿ ಶರೀರಧಾರಿಗಳ ಮತ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ನೀವು ಈ ಸಮಯದ ಪುರುಷಾರ್ಥದ ಫಲವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ಎಂದೂ ಯಾರಿಗೂ ಉಲ್ಟಾ ಮತ ಪ್ರಾಪ್ತಿಯಾಗುವುದಿಲ್ಲ. ಅಂದರೆ ಸತ್ಯಯುಗದಲ್ಲಿ ಯಾರೂ ಉಲ್ಟಾ ಮತವನ್ನು ನೀಡುವುದಿಲ್ಲ. ಈ ಸಮಯದ ಶ್ರೀಮತ ಅವಿನಾಶಿಯಾಗಿ ಬಿಡುತ್ತದೆ. ಈ ಸಮಯದ ಶ್ರೀಮತ ಅರ್ಧ ಕಲ್ಪದವರೆಗೂ ನಿಮ್ಮ ಜೀವನದಲ್ಲಿ ಇರುತ್ತದೆ. ಇದು ಹೊಸ ಜ್ಞಾನ ಆಗಿದೆ. ಅಂದ ಮೇಲೆ ಈ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಇದು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ನಂತರ ಜ್ಞಾನದ ಮಾತನ್ನು ಕಾರ್ಯದಲ್ಲಿ ತರಬೇಕು. ಯಾರು ಭಕ್ತಿಯ ಆರಂಭದ ಸಮಯದಿಂದ ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರು ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ಅಂದ ಮೇಲೆ ನೀವೀಗ ತಿಳಿದುಕೊಳ್ಳಬೇಕು, ನನ್ನ ಬುದ್ಧಿಯಲ್ಲಿ ಜ್ಞಾನ ಸರಿಯಾಗಿ ಧಾರಣೆ ಆಗಿಲ್ಲ. ಅಂದ ಮೇಲೆ ನಾನು ಅವಶ್ಯವಾಗಿ ಆದಿಯಿಂದ ಭಕ್ತಿಯನ್ನು ಮಾಡಿಲ್ಲ. ನನ್ನ ಬುದ್ಧಿಯಲ್ಲಿ ಚೆನ್ನಾಗಿ ಜ್ಞಾನ ಧಾರಣೆ ಆಗುತ್ತಿಲ್ಲ ಅಂದರೆ ನಾನು ಆದಿಯ ಸಮಯದಿಂದ ಭಕ್ತಿಯನ್ನು ಮಾಡಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾವ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ನೀವು ತಂದೆಯ ಬಳಿ ಬಂದು ಕೇಳಿ. ಏಕೆಂದರೆ ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ತಂದೆ ಎಂದು ಕರೆಯಲಾಗುತ್ತದೆ. ಆತ್ಮ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮದ ಮಹಿಮೆಯನ್ನು ಮಾಡಲಾಗುತ್ತದೆ. ಆತ್ಮಕ್ಕೆ ಮಹಿಮೆ ನಡೆಯುತ್ತದೆ. ಅಂದ ಮೇಲೆ ಶರೀರಕ್ಕೂ ಕೂಡ ಮಹಿಮೆ ನಡೆಯುತ್ತದೆ. ಆತ್ಮ ತಮೋ ಪ್ರಧಾನ ಆಗಿದೆ. ಆದ್ದರಿಂದ ಶರೀರಕ್ಕೂ ಕೂಡ ಮಹಿಮೆ ಇಲ್ಲ. ಈ ಸಮಯದಲ್ಲಿ ಆತ್ಮ ತಮೋ ಪ್ರಧಾನ ಆಗಿರುವ ಕಾರಣ ಶರೀರಕ್ಕೂ ಕೂಡ ಮಹಿಮೆಯನ್ನು ಮಾಡುವುದಿಲ್ಲ. ಈ ಸಮಯದಲ್ಲಿ ಮಕ್ಕಳಾದ ನಿಮಗೆ ಬಹಳಷ್ಟು ರಹಸ್ಯಯುಕ್ತವಾದ ಬುದ್ಧಿ ಪ್ರಾಪ್ತಿಯಾಗುತ್ತದೆ. ಆತ್ಮಕ್ಕೆ ಬುದ್ಧಿ ಪ್ರಾಪ್ತಿಯಾಗುತ್ತದೆ. ಈಗ ಆತ್ಮ ಬಹಳಷ್ಟು ಮಧುರ ಆಗಬೇಕು. ಎಲ್ಲರಿಗೂ ನೀವು ಸುಖವನ್ನು ನೀಡಬೇಕು. ಪರಮಾತ್ಮ ತಂದೆ ಅತೀ ಮಧುರ ಆಗಿದ್ದಾರೆ. ಆತ್ಮವನ್ನು ಪರಮಾತ್ಮ ತಂದೆ ಬಹಳಷ್ಟು ಮಧುರ ಮಾಡುತ್ತಾರೆ. ಆತ್ಮ ಯಾವುದೇ ಪ್ರಕಾರದ ಅಕರ್ತವ್ಯವನ್ನು ಮಾಡಬಾರದು ಅನ್ನುವ ಅಭ್ಯಾಸವನ್ನು ನೀವೀಗ ಮಾಡಿಕೊಳ್ಳಬೇಕು. ನನ್ನ ಮೂಲಕ ಯಾವುದೇ ಅಕರ್ತವ್ಯ ಅಂತೂ ನಡೆಯುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ಶಿವತಂದೆ ಎಂದಾದರೂ ಅಕರ್ತವ್ಯದ ಕಾರ್ಯವನ್ನು ಮಾಡುತ್ತಾರೇನೂ ಇಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಅತಿ ಉತ್ತಮ ಕಲ್ಯಾಣಕಾರಿ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಯಾವ ಕರ್ತವ್ಯವನ್ನು ಪರಮಾತ್ಮ ತಂದೆ ಮಾಡುತ್ತಾರೋ ಮಕ್ಕಳಾದ ನೀವು ಕೂಡ ಅಂತಹ ಕರ್ತವ್ಯವನ್ನು ಮಾಡಬೇಕು. ಯಾರು ಭಕ್ತಿಯ ಆರಂಭದ ಸಮಯದಿಂದ ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರ ಬುದ್ಧಿಯಲ್ಲೇ ಈ ಜ್ಞಾನದ ಮಾತು ಉಳಿದುಕೊಳ್ಳುತ್ತದೆ ಅನ್ನುವ ಮಾತನ್ನು ತಂದೆ ತಿಳಿಸಿದ್ದಾರೆ. ಈಗಲೂ ಕೂಡ ದೇವತೆಗಳ ಭಕ್ತರು ಬಹಳಷ್ಟು ಜನ ಇದ್ದಾರೆ. ದೇವತೆಗಳಿಗೋಸ್ಕರ ತಮ್ಮ ತಲೆಯನ್ನೇ ಕಟ್ ಮಾಡಿಕೊಡಲು ತಯಾರಾಗಿ ಬಿಡುತ್ತಾರೆ. ಬಹಳಷ್ಟು ಭಕ್ತಿಯನ್ನು ಮಾಡುವಂತವರ ಹಿಂದೆ ಕಡಿಮೆ ಭಕ್ತಿಯನ್ನು ಮಾಡುವಂತವರು ಅಲೆದಾಡುತ್ತಿರುತ್ತಾರೆ. ಅಂದರೆ ಬಹಳಷ್ಟು ಭಕ್ತಿಯನ್ನು ಮಾಡುವಂತವರ ಹಿಂದೆ ಕಡಿಮೆ ಭಕ್ತಿಯನ್ನು ಮಾಡುವಂತವರು ನೇತಾಡುತ್ತಿರುತ್ತಾರೆ. ಬಹಳಷ್ಟು ಭಕ್ತಿಯನ್ನು ಮಾಡುವಂತವರ ಮಹಿಮೆಯನ್ನು ಗಾಯನ ಮಾಡುತ್ತಿರುತ್ತಾರೆ.
ಸ್ಥೂಲ ರೂಪದಲ್ಲಿ ಎಷ್ಟು ಭಕ್ತಿಯನ್ನು ಮಾಡುತ್ತಿದ್ದಾರೆ ಅನ್ನುವುದು ಎಲ್ಲರಿಗೂ ಕಾಣಿಸುತ್ತದೆ ತಾನೆ. ಇಲ್ಲಿ ಎಲ್ಲವೂ ಗುಪ್ತ ಆಗಿದೆ. ನಿಮ್ಮ ಬುದ್ಧಿಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನ ಇದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದಾರೆ. ನಂತರ ಪುನಃ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ಎಲ್ಲಾ ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಆ ಪರಮಧಾಮ ನಮ್ಮ ಮನೆಯಾಗಿದೆ. ಪರಮಧಾಮದಲ್ಲಿ ಶರೀರವೇ ಇರುವುದಿಲ್ಲ ಅಂದ ಮೇಲೆ ಅಲ್ಲಿ ಶಬ್ದ ಇರಲು ಹೇಗೆ ಸಾಧ್ಯ? ಆತ್ಮ ಇರದೇ ಇದ್ದರೆ ಶರೀರ ಜಡ ಆಗಿ ಬಿಡುತ್ತದೆ. ಮನುಷ್ಯರಿಗೆ ಶರೀರದ ಬಗ್ಗೆ ಎಷ್ಟೊಂದು ಮೋಹ ಇರುತ್ತದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿದರೆ ಇನ್ನು ಕೇವಲ ಪಂಚತತ್ವ ಉಳಿದುಕೊಳ್ಳುತ್ತದೆ. ಆ ಪಂಚತತ್ವದ ಶರೀರದ ಬಗ್ಗೆ ಎಷ್ಟೊಂದು ಪ್ರೀತಿ ಇರುತ್ತದೆ. ಪತ್ನಿ ಪತಿಯ ಚಿತೆಯ ಮೇಲೆ ಏರಲು ತಯಾರಾಗಿ ಬಿಡುತ್ತಾರೆ. ಅಂದರೆ ಪತ್ನಿ ಕೂಡ ಪತಿ ಸತ್ತಾಗ ಪತಿಯ ಚಿತೆಯ ಮೇಲೆ ಏರಿ ಶರೀರವನ್ನು ತ್ಯಾಗ ಮಾಡಲು ತಯಾರಾಗುತ್ತಾರೆ. ಅಂದ ಮೇಲೆ ಪತಿಯ ಶರೀರದ ಬಗ್ಗೆ ಪತ್ನಿಗೆ ಎಷ್ಟೊಂದು ಮೋಹ ಇರುತ್ತದೆ. ಈಗ ಇಲ್ಲಿ ನೀವು ತಿಳಿದುಕೊಂಡಿದ್ದೀರಾ, ನಾವೀಗ ನಷ್ಟಮೋಹಿಗಳಾಗಬೇಕು, ಇಡೀ ಜಗತ್ತಿನಿಂದ ನಷ್ಟಮೋಹಿಗಳಾಗಬೇಕು. ಈ ಶರೀರ ಸಮಾಪ್ತಿಯಾಗಲೇಬೇಕು. ಅಂದ ಮೇಲೆ ಈ ಶರೀರದ ಬಗ್ಗೆ ಇರುವಂತಹ ಮೋಹ ಸಮಾಪ್ತಿಯಾಗಿ ಬಿಡಬೇಕು. ಆದರೆ ಮಕ್ಕಳಿಗೆ ಬಹಳಷ್ಟು ಮೋಹ ಇರುತ್ತದೆ. ಬ್ರಾಹ್ಮಣರನ್ನು ಕರೆಸಿ ಅವರ ತನುವಿನಲ್ಲಿ ತಮ್ಮ ಸಂಬಂಧಿಗಳ ಆತ್ಮವನ್ನು ಕರೆಸಿ ಅವರಿಗೆ ಊಟವನ್ನು ಮಾಡಿಸುತ್ತಾರೆ. ಆ ಸಮಯದಲ್ಲಿ ಇಂಥವರ ಶ್ರಾದ್ದವನ್ನು ಮಾಡುತ್ತಿದ್ದೇವೆ, ಇಂಥವರ ತಿಥಿಯನ್ನು ಮಾಡುತ್ತಿದ್ದೇವೆ ಅನ್ನುವುದು ನೆನಪಿನಲ್ಲಿ ಇರುತ್ತದೆ ತಾನೆ. ಆದರೆ ಆ ಆತ್ಮ ಬಂದು ಹೇಗೆ ಊಟವನ್ನು ಮಾಡಲು ಸಾಧ್ಯ? ಮಕ್ಕಳಾದ ನೀವು ಈಗ ಈ ಎಲ್ಲಾ ಮಾತಿನಿಂದ ದೂರ ಆಗಿ ಬಿಡಬೇಕು. ನಾಟಕದಲ್ಲಿ ಪ್ರತಿಯೊಬ್ಬರೂ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈ ಸಮಯದಲ್ಲಿ ನಿಮಗೆ ಜ್ಞಾನ ಇದೆ, ನಾವೀಗ ನಷ್ಟಮೋಹಿಗಳಾಗಬೇಕು. ಮೋಹಾಜೀತ ರಾಜನ ಕತೆ ಕೂಡ ಇದೆ ತಾನೆ. ಮೋಹಾಜೀತ ರಾಜನಿಗೆ ಯಾರ ಬಗ್ಗೆಯೂ ಮೋಹ ಇರಲಿಲ್ಲ. ಮೋಹಾಜೀತ ರಾಜ ಅನ್ನುವಂತಹ ಯಾವ ರಾಜ ಕೂಡ ಇರಲಿಲ್ಲ. ಈ ರೀತಿ ಬಹಳಷ್ಟು ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಅಂದ ಮೇಲೆ ಸತ್ಯಯುಗದಲ್ಲಿ ಮೋಹಾಜೀತ ರಾಜರು ಇರುತ್ತಾರೆ ಎಂದು ಕೇಳುವ ಮಾತೇ ಇಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ಮೋಹಾಜೀತರನ್ನಾಗಿ ಮಾಡುತ್ತಾರೆ. ಸ್ವರ್ಗದಲ್ಲಿ ಮೋಹಾಜೀತ ರಾಜರು ಇದ್ದರು. ಯಥಾ ರಾಜಾರಾಣಿ ತಥಾ ಪ್ರಜಾ ಸ್ವರ್ಗದಲ್ಲಿ ಮೋಹಾಜೀತರಾಗಿರುತ್ತಾರೆ. ಸ್ವರ್ಗದಲ್ಲಿ ನಷ್ಟಮೋಹಿಗಳ ರಾಜ್ಯದಾನಿ ಇತ್ತು. ರಾವಣ ರಾಜ್ಯದಲ್ಲಿ ಮೋಹ ಇರುತ್ತದೆ. ಸತ್ಯಯುಗದಲ್ಲಿ ವಿಕಾರ ಇರುವುದಿಲ್ಲ. ಸತ್ಯಯುಗದಲ್ಲಿ ರಾವಣ ರಾಜ್ಯವೇ ಇಲ್ಲ.
ರಾವಣನ ರಾಜ್ಯ ಸಮಾಪ್ತಿಯಾಗಿ ಬಿಡುತ್ತದೆ. ರಾಮರಾಜ್ಯದಲ್ಲಿ ಏನಿರುತ್ತದೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಮಾತಿನ ಬಗ್ಗೆ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ಶರೀರದಲ್ಲಿ ಇದ್ದರೂ ಕೂಡ ದೇಹಿ ಅಭಿಮಾನಿಯಾಗಿದ್ದಾರೆ, ಅಂದರೆ ಆತ್ಮ ಅಭಿಮಾನಿಯಾಗಿದ್ದಾರೆ. ಮನೆಯನ್ನು ಲೋನ್ ಆಗಿ ತೆಗೆದುಕೊಂಡಾಗ ಅಥವಾ ಬಾಡಿಗೆಗೆ ಮನೆಯನ್ನು ತೆಗೆದುಕೊಂಡಾಗಲೂ ಕೂಡ ಆ ಮನೆಯ ಬಗ್ಗೆ ಮೋಹ ಜಾಗೃತ ಆಗುತ್ತದೆ. ಮನೆಯನ್ನು ಬಹಳ ಚೆನ್ನಾಗಿ ಶೃಂಗಾರ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಲೋನಾಗಿ ತೆಗೆದುಕೊಂಡಿರುವ ಬ್ರಹ್ಮನ ತನುವನ್ನು ಶೃಂಗಾರ ಮಾಡುವುದಿಲ್ಲ. ಪರಮಾತ್ಮ ತಂದೆ ಬಾಡಿಗೆಗೆ ತೆಗೆದುಕೊಂಡಿರುವ ಬ್ರಹ್ಮನ ಶರೀರ ಅನ್ನುವ ಮನೆಯನ್ನು ಶೃಂಗಾರ ಮಾಡುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಅಶರೀರಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಸ್ಥೂಲ ಶರೀರದ ಶೃಂಗಾರವನ್ನು ಮಾಡುವಂತಹ ಅಭ್ಯಾಸ ಇಲ್ಲ. ಅವಿನಾಶಿ ಜ್ಞಾನರತ್ನದಿಂದ ಮಕ್ಕಳ ಶೃಂಗಾರವನ್ನು ಮಾಡುವಂತಹ ಅಭ್ಯಾಸ ಪರಮಾತ್ಮ ತಂದೆಗೆ ಇದೆ. ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಶರೀರ ಅಂತೂ ಅಪವಿತ್ರ ಆಗಿದೆ. ಈ ಅಪವಿತ್ರ ಶರೀರವನ್ನು ತ್ಯಾಗ ಮಾಡಿದ ನಂತರ ಯಾವಾಗ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆಯೋ ಆ ಶರೀರ ಪವಿತ್ರ ಶರೀರ ಆಗಿರುತ್ತದೆ. ಈ ಸಮಯದಲ್ಲಿ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಈ ಜಗತ್ತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿಧಾನ ನಿಧಾನವಾಗಿ ಈ ಜಗತ್ತಿನ ಬಗ್ಗೆ ಗೊತ್ತಾಗುತ್ತಾ ಹೋಗುತ್ತದೆ. ಹೊಸ ಜಗತ್ತಿನ ಸ್ಥಾಪನೆ ಮತ್ತು ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ಬಂದು ಬ್ರಹ್ಮನ ಮೂಲಕ ಪ್ರಜೆಗಳನ್ನು ರಚನೆ ಮಾಡಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ನೀವು ಹೊಸ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರೇನು? ಇಲ್ಲ, ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಬ್ರಾಹ್ಮಣರಾದ ನೀವು ಜುಟ್ಟಿಗೆ ಸಮಾನ ಆಗಿದ್ದೀರಾ. ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರು ಶ್ರೇಷ್ಠರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖಕ್ಕೆ ಬರುತ್ತಾರೆ. ಮಕ್ಕಳಾದ ನೀವು ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ. ಅಂದ ಮೇಲೆ ನಾವು ಈಶ್ವರ ತಂದೆಯ ಸಮ್ಮುಖಕ್ಕೆ ಹೋಗುತ್ತಿದ್ದೇವೆ ಅನ್ನುವ ಮಾತಿನ ನೆನಪು ಮೊದಲು ನಿಮಗೆ ಇರಬೇಕು. ಶಿವ ತಂದೆ ನಿರಾಕಾರ ಆಗಿದ್ದಾರೆ. ಅಂದ ಮೇಲೆ ಆ ನಿರಾಕಾರ ತಂದೆಯ ಸಮ್ಮುಖಕ್ಕೆ ನಾವು ಹೋಗುವುದು ಹೇಗೆ? ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಂತರ ಈ ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಬರಬೇಕು. ನಿಮಗೆ ಗೊತ್ತಿದೆ, ಈ ಬ್ರಹ್ಮನ ತನುವಿನಲ್ಲಿ ಶಿವ ತಂದೆ ಕುಳಿತಿದ್ದಾರೆ. ಬಲೆ ಈ ಶರೀರ ಪತಿತ ಶರೀರ ಆಗಿದೆ. ಶಿವ ತಂದೆಯನ್ನು ನೆನಪು ಮಾಡದೆ ನೀವು ಯಾವುದಾದರೂ ಕಾರ್ಯವನ್ನು ಮಾಡಿದರೆ ನಿಮಗೆ ಪಾಪ ಬರುತ್ತದೆ. ನಾವೀಗ ಶಿವ ತಂದೆಯ ಬಳಿ ಹೋಗುತ್ತಿದ್ದೇವೆ. ನಂತರ ಪುನಃ ಮುಂದಿನ ಜನ್ಮದಲ್ಲಿ ಬೇರೆ ಸಂಬಂಧಿಗಳು ನಮಗೆ ಸಿಗುತ್ತಾರೆ.
ಸತ್ಯುಗದಲ್ಲಿ ದೇವತೆಗಳ ಮಡಿಲಿನಲ್ಲಿ ನಾವಿರುತ್ತೇವೆ. ಸತ್ಯುಗದಲ್ಲಿ ದೇವತೆಗಳ ಮಡಿಲಿಗೆ ಹೋಗುತ್ತೇವೆ. ಈಗ ಈಶ್ವರನ ಮಡಿಲು ನಮಗೆ ಸಿಕ್ಕಿದೆ. ಈ ಈಶ್ವರನ ಮಡಿಲು ಒಮ್ಮೆ ಮಾತ್ರ ಸಿಗುತ್ತದೆ. ಬಾಯಿಂದ ಬಾಬಾ ಎಂದು ಹೇಳುತ್ತೀರಾ, ಬಾಬಾ ನಾನೀಗ ನಿಮ್ಮವನಾಗಿದ್ದೇನೆ ಎಂದು ನೀವು ಹೇಳುತ್ತೀರಾ. ಅನೇಕ ಮಕ್ಕಳು ಇಂಥವರಿದ್ದಾರೆ, ಅವರು ಎಂದೂ ಕೂಡ ಪರಮಾತ್ಮ ತಂದೆಯನ್ನು ನೋಡಿಲ್ಲ. ಹೊರಗಡೆ ಜಗತ್ತಿನಲ್ಲೇ ಇರುತ್ತಾರೆ. ಅವರು ಶಿವತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಶಿವತಂದೆ ನಾನು ನಿಮ್ಮ ಮಡಿಲಿನ ಮಗು ಆಗಿದ್ದೇನೆ ಎಂದು. ಏಕೆಂದರೆ ಬುದ್ಧಿಯಲ್ಲಿ ಜ್ಞಾನ ಇದೆ ತಾನೆ. ಆತ್ಮ ಹೇಳುತ್ತದೆ ನಾನು ಶಿವತಂದೆಗೆ ಮಗು ಆಗಿದ್ದೇನೆ ಎಂದು. ಶಿವತಂದೆಗೆ ಮಗು ಆಗುವುದಕ್ಕಿಂತ ಮೊದಲು ನಾನು ಪತಿತ ವ್ಯಕ್ತಿಗಳ ಮಡಿಲಿನಲ್ಲಿ ಇದ್ದೆ, ಅಂದರೆ ಪತಿತ ಮನುಷ್ಯರ ಮಡಿಲಿನಲ್ಲಿ ಇದ್ದೆ. ಭವಿಷ್ಯದಲ್ಲಿ ನಾನು ಪವಿತ್ರ ದೇವತೆಗಳ ಮಡಿಲಿಗೆ ಹೋಗುತ್ತೇನೆ. ಸಂಗಮ ಯುಗದ ಈ ಜನ್ಮ ದುರ್ಲಭ ಜನ್ಮ ಆಗಿದೆ. ವಜ್ರ ಸಮಾನ ಜನ್ಮ ಈ ಜನ್ಮ ಆಗಿದೆ. ಈ ಸಂಗಮ ಯುಗದಲ್ಲಿ ನೀವು ವಜ್ರ ಸಮಾನ ಆಗುತ್ತೀರಾ. ನೀರಿನ ನದಿ ಮತ್ತು ನೀರಿನ ಸಮುದ್ರದ ಸಂಗಮ ಈ ಸಂಗಮ ಯುಗ ಅಲ್ಲ. ನೀರಿನ ನದಿ ಸಮುದ್ರಕ್ಕೆ ಸೇರಿ ಸಂಗಮ ಆಗುವುದಕ್ಕೂ ಈ ಸಂಗಮ ಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಹ್ಮಪುತ್ರ ನದಿ ಬಹಳ ದೊಡ್ಡ ನದಿಯಾಗಿದೆ. ಬ್ರಹ್ಮಪುತ್ರ ನದಿ ಸಮುದ್ರಕ್ಕೆ ಹೋಗಿ ಸೇರುತ್ತದೆ. ನದಿಯ ನೀರು ಹೋಗಿ ಸಾಗರವನ್ನು ಸೇರಿಕೊಳ್ಳುತ್ತದೆ. ನೀವು ಕೂಡ ಸಾಗರನಿಂದ ಹುಟ್ಟಿರುವಂತಹ ಜ್ಞಾನದ ನದಿಗಳಾಗಿದ್ದೀರಾ. ಜ್ಞಾನದ ಸಾಗರ ಒಬ್ಬ ಶಿವತಂದೆ ಆಗಿದ್ದಾರೆ. ಎಲ್ಲಾ ನದಿಗಳಿಗಿಂತ ದೊಡ್ಡ ನದಿ ಬ್ರಹ್ಮಪುತ್ರ ನದಿಯಾಗಿದೆ. ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡಲಾಗಿದೆ. ಸಾಗರ ಮತ್ತು ನದಿಯ ಎಷ್ಟು ದೊಡ್ಡ ಮೇಳ ನಡೆಯುತ್ತದೆ. ನಿಮಗೆ ಗೊತ್ತಿದೆ ನದಿ ಎಲ್ಲಿಂದ ಹುಟ್ಟುತ್ತದೆ ಎಂದು. ಸಮುದ್ರದಿಂದ ನದಿ ಹುಟ್ಟುತ್ತದೆ, ನಂತರ ಪುನಃ ಸಮುದ್ರದಲ್ಲೇ ಹೋಗಿ ನದಿ ಸೇರಿಕೊಳ್ಳುತ್ತದೆ. ಸಮುದ್ರದಿಂದ ಮಧುರವಾದ ನೀರನ್ನು ಸೆಳೆದುಕೊಳ್ಳುತ್ತಾರೆ, ಅಂದರೆ ಸಮುದ್ರದಿಂದ ಸಿಹಿಯಾದ ನೀರನ್ನು ತೆಗೆದುಕೊಳ್ಳುತ್ತಾರೆ. ಸಮುದ್ರದ ಮಗು ಅಂದರೆ ನದಿಯಾಗಿದೆ. ಸಮುದ್ರದ ಮಗು ಆದಂತಹ ನದಿ ಪುನಃ ಸಮುದ್ರದಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ. ನೀವು ಕೂಡ ಜ್ಞಾನದ ಸಾಗರ್ನಿಂದ ಹುಟ್ಟಿದ್ದೀರಾ. ಪುನಃ ನೀವೆಲ್ಲರೂ ಜ್ಞಾನದ ಸಾಗರ್ನ ಬಳಿ ಹೋಗುತ್ತೀರಾ. ಪರಮಾತ್ಮ ತಂದೆ ಪರಮಧಾಮದಲ್ಲಿ ಇರುತ್ತಾರೆ. ಆತ್ಮರಾದ ನೀವು ಕೂಡ ಪರಮಧಾಮದಲ್ಲೇ ಇರುತ್ತೀರಾ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ, ಮಧುರರನ್ನಾಗಿ ಮಾಡುತ್ತಾರೆ.
ಈಗ ಆತ್ಮ ಏನು ಉಪ್ಪಿನ ಸಮಾನ ಆಗಿದೆಯೋ, ಉಪ್ಪಿನ ಸಮಾನ ಆಗಿರುವ ಆತ್ಮವನ್ನು ಮಧುರ ಆತ್ಮವನ್ನಾಗಿ ಮಾಡುತ್ತಾರೆ. ಪಂಚವಿಕಾರ ಅನ್ನುವ ಚೀಚಿ ಉಪ್ಪು ನಿಮ್ಮಲ್ಲಿ ಸೇರಿಕೊಂಡಿದೆ. ಅಂದ ಮೇಲೆ ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪರಮಾತ್ಮ ತಂದೆ ಬಹಳಷ್ಟು ಪುರುಷಾರ್ಥವನ್ನು ಮಾಡಿಸುತ್ತಾರೆ. ನೀವು ಎಷ್ಟೊಂದು ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ನೀವು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ. ನೀವೀಗ ಸಂಪೂರ್ಣ ಚೀಚಿ ಕೊಳಕಾಗಿ ಬಿಟ್ಟಿದ್ದೀರಾ. ರಾವಣ ನಿಮ್ಮನ್ನು ಎಷ್ಟೊಂದು ಕನಿಷ್ಠರನ್ನಾಗಿ ಮಾಡಿದ್ದಾನೆ. ಭಾರತದ ಬಗ್ಗೆ ಗಾಯನ ಕೂಡ ಇದೆ. ನಿಮ್ಮ ಜನ್ಮ ವಜ್ರ ಸಮಾನ ಅಲೌಕಿಕ ಜನ್ಮ ಎಂದು ಭಾರತದ ನಿವಾಸಿಗಳ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕವಡೆಯ ಹಿಂದೆ ಹೋಗಿ ಏಕೆ ದುಃಖಿಗಳಾಗುತ್ತೀರಾ? ಕವಡೆಯ ಹಿಂದೆ ಹೋಗಿ ನೀವೇಕೆ ಸುಸ್ತಾಗುತ್ತೀರಾ? ನಿಮಗೆ ಜಾಸ್ತಿ ಕವಡೆಯ ಅವಶ್ಯಕತೆ ಇಲ್ಲ, ಅಂದರೆ ಜಾಸ್ತಿ ಸ್ಥೂಲ ಹಣದ ಅವಶ್ಯಕತೆ ಇಲ್ಲ. ಬಡವರು ತಕ್ಷಣ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಶ್ರೀಮಂತರು ಹೇಳುತ್ತಾರೆ, ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಎಷ್ಟೆಲ್ಲಾ ಮನುಷ್ಯರು ಜಗತ್ತಿನಲ್ಲಿ ಇದ್ದಾರೋ ಈ ಸಮಯದಲ್ಲಿ ಎಲ್ಲರ ಜನ್ಮ ಕವಡೆಯ ಸಮಾನ ಜನ್ಮ ಆಗಿದೆ. ಮೊದಲು ನಾವು ಕೂಡ ಕವಡೆಯ ಸಮಾನ ಆಗಿದ್ದೆವು. ಈಗ ಪರಮಾತ್ಮ ತಂದೆ ನಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿ ಇದೆ ತಾನೆ. ನಾವೀಗ ನರನಿಂದ ನಾರಾಯಣ ಆಗುತ್ತೇವೆ. ಭಾರತ ಈಗ ಕವಡೆಯ ಸಮಾನ ಕಂಗಾಲಾಗಿದೆ. ಭಾರತದ ನಿವಾಸಿಗಳು ನಾವು ಕಂಗಾಲಾಗಿದ್ದೇವೆ ಎಂದು ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ನೀವೆಲ್ಲರೂ ಸಾಧಾರಣ ಆತ್ಮರಾಗಿದ್ದೀರಾ, ಅಬಲೆಯರಾಗಿದ್ದೀರಾ. ಯಾರಾದರೂ ದೊಡ್ಡ ವ್ಯಕ್ತಿಯಾಗಿದ್ದರೆ ಅವರಿಗೆ ಇಲ್ಲಿ ಬಂದು ಎಲ್ಲರ ಜೊತೆಗೂ ಕುಳಿತು ಜ್ಞಾನವನ್ನು ಕೇಳಲು ಮನಸ್ಸಾಗುವುದಿಲ್ಲ. ಎಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ಗುರುಗಳು ಮತ್ತು ಸನ್ಯಾಸಿಗಳು ಇರುತ್ತಾರೋ ಅಂತಹ ದೊಡ್ಡ ದೊಡ್ಡ ಸಭೆಗೆ ದೊಡ್ಡ ವ್ಯಕ್ತಿಗಳು ಹೋಗಿ ಕುಳಿತುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಗವಂತ ಬಡವರ ರಕ್ಷಣೆಯನ್ನು ಮಾಡುತ್ತಾರೆ ಎಂದು ಎಲ್ಲರೂ ಹೇಳುತ್ತಾರೆ ತಾನೆ. ಈಗ ನಿಮಗೆ ಗೊತ್ತಿದೆ, ನಾವು ಎಷ್ಟೊಂದು ಶ್ರೀಮಂತರಾಗಿದ್ದೆವು, ಈಗ ಪುನಃ ಶ್ರೀಮಂತರಾಗುತ್ತೇವೆ. ಪರಮಾತ್ಮ ತಂದೆ ನೀವೀಗ ಪದುಮಾ ಪದಂಪತಿಯಾಗುತ್ತೀರಾ ಎಂದು ನಿಮಗೆ ಪತ್ರವನ್ನು ಬರೆಯುತ್ತಾರೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಹೊಡೆದಾಟ ಇರುವುದಿಲ್ಲ. ಈ ಕಲಿಯುಗದಲ್ಲಿ ನೋಡಿ, ಹಣಕ್ಕೋಸ್ಕರ ಎಷ್ಟೊಂದು ಹೊಡೆದಾಡುತ್ತಾರೆ. ಕಲಿಯುಗದಲ್ಲಿ ಎಷ್ಟೊಂದು ಲಂಚ ಸಿಗುತ್ತದೆ. ಕಲಿಯುಗದಲ್ಲಿ ಲಂಚವನ್ನು ತೆಗೆದುಕೊಳ್ಳುತ್ತಾರೆ. ಮನುಷ್ಯರಿಗೆ ಹಣ ಅಂತೂ ಬೇಕು ತಾನೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮ ಖಜಾನೆಯನ್ನು ಭರ್ಪೂರ್ ಮಾಡುತ್ತಾರೆ. ಅರ್ಧ ಕಲ್ಪಕ್ಕೋಸ್ಕರ ನಮಗೆ ಎಷ್ಟು ಧನ ಸಂಪತ್ತು ಬೇಕು ಅಷ್ಟು ಧನ ಸಂಪತ್ತನ್ನು ತಂದೆ ನೀಡುತ್ತಾರೆ. ಅರ್ಧ ಕಲ್ಪಕ್ಕೋಸ್ಕರ ನಿಮಗೆ ಎಷ್ಟು ಧನ ಸಂಪತ್ತು
ಸಂಪತ್ತನ್ನು ತಂದೆ ನೀಡುತ್ತಾರೆ. ಅರ್ಧ ಕಲ್ಪಕ್ಕೋಸ್ಕರ ನಿಮಗೆ ಎಷ್ಟು ಧನ ಸಂಪತ್ತು ಬೇಕು ಅಷ್ಟು ಧನ ಸಂಪತ್ತನ್ನು ತೆಗೆದುಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಆದರೆ ಈಗ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ, ತಪ್ಪನ್ನು ಮಾಡಬೇಡಿ. ಮಾತ್ಪಿತಾರನ್ನು ಅನುಕರಣೆ ಮಾಡಿ, ಅಂದರೆ ಫಾಲೋ ಫಾದರ್ ಎಂದು ಹೇಳಲಾಗುತ್ತದೆ. ತಂದೆಯನ್ನು ಅನುಕರಣೆ ಮಾಡಿ, ಆಗ ನೀವು ಸತ್ಯುಗಕ್ಕೆ ಹೋಗಿ ಈ ರೀತಿ ದೇವತೆಗಳಾಗುತ್ತೀರಾ. ನರನಿಂದ ನಾರಾಯಣ ಆಗುವಂತಹ ದೊಡ್ಡ ಪರೀಕ್ಷೆ ಇದಾಗಿದೆ. ನಾರಿಯಿಂದ ಲಕ್ಷ್ಮಿ ಆಗುವ ಬಹಳ ದೊಡ್ಡ ಪರೀಕ್ಷೆ ಈ ಪರೀಕ್ಷೆ ಆಗಿದೆ. ಈ ಪರೀಕ್ಷೆಯಲ್ಲಿ ಸ್ವಲ್ಪ ಕೂಡ ತಪ್ಪನ್ನು ಮಾಡಬಾರದು. ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಾರೆ ಅಂದ ಮೇಲೆ ಆ ಶ್ರೀಮತದಂತೆ ನಡೆಯಬೇಕು. ಕಾಯಿದೆ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡಬಾರದು. ಈಶ್ವರನ ಕಾಯ್ದೆಯ ಉಲ್ಲಂಘನೆಯನ್ನು ಮಾಡಬಾರದು. ಶ್ರೀಮತದ ಆಧಾರದಿಂದ ನೀವು ಶ್ರೀ ಅಂದರೆ ಶ್ರೇಷ್ಠರಾಗುತ್ತೀರಾ. ಗುರಿ ಬಹಳ ದೊಡ್ಡದಾಗಿದೆ. ಪ್ರತಿದಿನ ನಿಮ್ಮ ಲೆಕ್ಕವನ್ನು ಇಡಿ, ಚಾರ್ಟ್ ಅನ್ನು ಇಡಿ. ಎಷ್ಟು ಲಾಭ ಆಯಿತು ಮತ್ತು ಎಷ್ಟು ನಷ್ಟ ಆಯಿತು ಅನ್ನುವ ಚಾರ್ಟ್ ಅನ್ನು ಇಡಿ. ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ, ಎಷ್ಟು ಜನರಿಗೆ ನಾನು ಮಾರ್ಗವನ್ನು ತೋರಿಸಿದೆ ಎಂದು ನೋಡಿಕೊಳ್ಳಿ. ನೀವೀಗ ಅಂಧರಿಗೆ ಊರುಗೋಲಾಗಿದ್ದೀರಾ. ನಿಮಗೆ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಮಧುರ ತಂದೆಯಾಗಿದ್ದಾರೋ ಅದೇ ರೀತಿ ನೀವು ಕೂಡ ಮಧುರರಾಗಿ ಎಲ್ಲರಿಗೂ ಸುಖವನ್ನು ನೀಡಬೇಕು. ನೀವೀಗ ಯಾವುದೇ ಪ್ರಕಾರದ ಅಕರ್ತವ್ಯದ ಕಾರ್ಯವನ್ನು ಮಾಡಬಾರದು. ಅತಿ ಉತ್ತಮ ಕಲ್ಯಾಣದ ಕಾರ್ಯವನ್ನೇ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಕವಡೆಯ ಹಿಂದೆ ಹೋಗಿ ಸುಸ್ತಾಗಬಾರದು. ಅಂದರೆ ಸ್ಥೂಲ ಸಂಪತ್ತು ಅನ್ನುವ ಕವಡೆಯ ಹಿಂದೆ ಹೋಗಿ ದುಃಖಿಗಳಾಗಬಾರದು. ಪುರುಷಾರ್ಥವನ್ನು ಮಾಡಿ ನಿಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬೇಕು. ತಪ್ಪನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ. ನಿಶ್ಚಯ ಅನ್ನುವ ಕಾಲನ್ನು ಅಚಲ ರೂಪದಲ್ಲಿ ಇಡುವಂತಹ ಸದಾ ನಿಶ್ಚಯ ಬುದ್ಧಿ ಉಳ್ಳಂತವರು ನಿಶ್ಚಿಂತರು ಆಗಿ. ಬಹಳ ದೊಡ್ಡ ಕಾಯಿಲೆ ಅಂದರೆ ಚಿಂತೆಯಾಗಿದೆ. ಚಿಂತೆ ಅತಿ ದೊಡ್ಡ ಕಾಯಿಲೆ ಆಗಿದೆ. ಯಾವ ಡಾಕ್ಟರ್ಗಳ ಬಳಿಯೂ ಚಿಂತೆ ಅನ್ನುವ ಕಾಯಿಲೆಗೆ ಔಷಧಿ ಇಲ್ಲ.
ಚಿಂತೆಯನ್ನು ಮಾಡುವಂತವರು ಎಷ್ಟು ಜಾಸ್ತಿ ಪ್ರಾಪ್ತಿಯ ಹಿಂದೆ ಓಡುತ್ತಾರೋ ಅಷ್ಟು ಪ್ರಾಪ್ತಿ ಅವರಿಂದ ಇನ್ನೂ ಮುಂದೆ ಓಡುತ್ತಿರುತ್ತದೆ. ಆದ್ದರಿಂದ ನಿಶ್ಚಯದ ಕಾಲು ಸದಾ ಅಚಲ ಆಗಿರಬೇಕು. ಸದಾ ಒಂದೇ ಬಲ, ಒಂದೇ ಭರವಸೆ ಅನ್ನುವ ಕಾಲು ಅಚಲವಾಗಿದ್ದರೆ ನಿಮ್ಮ ವಿಜಯ ನಿಶ್ಚಿತ ಆಗಿದೆ. ವಿಜಯ ನಿಶ್ಚಿತ ಆಗಿದೆ ಅಂದ ಮೇಲೆ ನೀವು ಸದಾ ನಿಶ್ಚಿಂತರಾಗಿ ಇರುತ್ತೀರಾ. ವಿಜಯ ಫಿಕ್ಸ್ ಆಗಿದೆ, ಆದ್ದರಿಂದ ಸದಾ ನೀವು ನಿಶ್ಚಿಂತರಾಗಿದ್ದೀರಾ. ಮಾಯೆ ನಿಶ್ಚಯದ ಕಾಲನ್ನು ಅಲುಗಾಡಿಸುವುದಕ್ಕೋಸ್ಕರ ಭಿನ್ನ ಭಿನ್ನ ರೂಪದಲ್ಲಿ ಬರುತ್ತದೆ. ಆದರೆ ಮಾಯೆ ಬೇಕಾದರೆ ಅಲುಗಾಡಲಿ, ನಿಮ್ಮ ನಿಶ್ಚಯದ ಕಾಲು ಅಲುಗಾಡಬಾರದು. ಆಗ ನಿಮಗೆ ನಿಶ್ಚಿಂತರಾಗಿರುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡುತ್ತಾ ಹೋಗಿ, ಆಗ ನೀವು ವಿಶೇಷ ಆತ್ಮರಾಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿಗಳಾಗಬೇಕು ಎಂದು ಬಯಸಿದರೆ ಪರಮಾತ್ಮ ತಂದೆಯ ಪ್ರೀತಿಯ ಅನುಭವವನ್ನು ಮಾಡಿ. ಗೋಪ ಗೋಪಿಕೆಯರ ಚರಿತ್ರೆಯ ಬಗ್ಗೆ ಗಾಯನ ಇದೆ. ಗೋಪ ಗೋಪಿಕೆಯರಾದ ನಿಮ್ಮ ಚರಿತ್ರೆಯ ಬಗ್ಗೆ
ನಿಶ್ಚಯ ಬುದ್ಧಿ ಉಳ್ಳಂತವರು.